ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ 1 ಗ್ರಾಮ್ ಗಿಂತ ಕಡಿಮೆ ಗ್ರಾಮ್ ನಲ್ಲಿ ಸ್ಟಾರ್ಟ್ ಆಗುವಂತ ನೆಕ್ಲೆಸ್ ಕಲೆಕ್ಷನ್ಸ್ ನ ತೋರಿಸ್ತಾ ಇದ್ದೀನಿ. ಅದಷ್ಟೇ ಅಲ್ಲ, ಸ್ವಲ್ಪ ಜಾಸ್ತಿ ಗ್ರಾಮ್ ಇರುವಂತದ್ನು ಕೂಡ ತೋರಿಸ್ತಾ ಇದ್ದೀನಿ. ಬಟ್ ತುಂಬಾ ಕಲೆಕ್ಷನ್ಸ್ ಬಂದು ಕಡಿಮೆ ಗ್ರಾಮ್ ಇಂದು ಇವತ್ತು ತೋರಿಸ್ತಾ ಇರುವಂತದ್ದು. ಹೋಪ್ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಯಾರಾದ್ರೂ ಹೊಸದಾಗಿ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you, thanks a lot ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಇದು ನಾನು ತೋರಿಸ್ತಾ ಇರುವಂತ ಫಸ್ಟ್ ಗೋಲ್ಡ್ ನೆಕ್ಲೆಸ್. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸೊ ಇದ್ರ ವೆಯ್ಟ್ ಕೂಡ ಇಲ್ಲಿ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದೀನಿ ನೋಡಿ. 1 ಗ್ರಾಮ್ ಕೂಡ ಇಲ್ಲ, ಜಸ್ಟ್ 930 ಮಿಲಿ ಇರುವಂತದ್ದು ಅಷ್ಟೇನೆ. ಸೊ ಇದೆಲ್ಲ ತುಂಬಾ ಟ್ರೆಂಡಿಂಗ್ ನಲ್ಲಿ ಇರುವಂತ ನೆಕ್ಲೆಸ್ ಗಳು ಅಂತಾನೆ ಹೇಳ್ಬೋದು. ಅಂಡ್ ಇದ್ರಲ್ಲಿ ಈಗ ರೆಡ್ ಕಲರ್ ನೋಡ್ಕೊಂಡ್ ಬಂದ್ರಿ ಅಲ್ವಾ, ಈಗ ಬ್ಲೂ ಕಲರ್ ಬೀಡ್ಸ್ ನಲ್ಲಿ ಇರುವಂತ ನೆಕ್ಲೆಸ್ ನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ತುಂಬಾ ಕಲರ್ಸ್ ಬರುತ್ತೆ, ಗ್ರೀನ್ ಕಲರ್ ಬರುತ್ತೆ, ಬ್ಲಾಕ್ ಕಲರ್ ಬರುತ್ತೆ. ಸೊ ನಿಮಗೆ ಯಾವ ಒಂದು ಕಲರ್ಸ್ ಬೇಕು, ನಿಮ್ಮ ಸ್ಯಾರಿಗೆ ಮ್ಯಾಚ್ ಮಾಡ್ಕೋಬೇಕು ಅಥವಾ ನಮ್ಮ ಡ್ರೆಸ್ ಗಳಿಗೆ ಮ್ಯಾಚ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ರೀತಿ ಜ್ಯುವೆಲ್ರಿಗಳನ್ನ ತಗೊಳ್ಳಿ. ಸೊ ಇದು ಕೂಡ 930 ಮಿಲಿ ಇರುವಂತದ್ದು ಅಷ್ಟೇ. ಯಾವ ಕಲರ್ಸ್ ತಗೊಂಡ್ರು ಕೂಡ ಇದು ಸೇಮ್ ಗ್ರಾಮ್ ಬರುತ್ತೆ ನಿಮ್ಗೆ. ಓಕೆ, ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಗ್ರೀನ್ ಕಲರ್ ಬೀಡ್ಸ್ ಎಷ್ಟು ಬ್ರೈಟ್ ಆಗಿ ಎಷ್ಟು ಶೈನಿಂಗ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ತುಂಬಾನೇ ಚೆನ್ನಾಗಿದೆ. ಇದ್ರಲ್ಲೂ ಅಷ್ಟೇ ನಾನು ಮುಂಚೆನೆ ಹೇಳ್ದಾಗೆ ವೆರೈಟಿ ಕಲರ್ಸ್ ಬರುತ್ತೆ. ನಿಮ್ಗೆ ರೆಡ್ ಕಲರ್ ಬೀಡ್ಸ್ ಬೇಕು ಅಂದ್ರೂ ಕೂಡ ಹಾಕ್ಸಿ ಇದೇ ರೀತಿಯಾಗಿ ನೀವು ಹಾರನ ಮಾಡಿಸ್ಕೋಬಹುದು. ಮಧ್ಯದಲ್ಲಿ ಏನ್ ಕಾಣಿಸ್ತಾ ಇದೆ ಅಲ್ವಾ, ಮೂರು ಜೋಮಾಲ ಗುಂಡು. ಸೊ ಆ ಮೂರು ಜೋಮಾಲ ಗುಂಡಿಂದ ನಿಮ್ಗೆ 1 ಗ್ರಾಮ್ ಆಗತ್ತೆ ಅಷ್ಟೇ. ಇವಾಗ ನೆಕ್ಸ್ಟ್ ಡಿಸೈನ್ ನೋಡೋಣ. ಓಕೆ ಫ್ರೆಂಡ್ಸ್, ನಿಮ್ಗೆ ಇವತ್ತು ನಾನು ತೋರಿಸ್ತಾ ಇರುವಂತ ಕಡಿಮೆ ಕಡಿಮೆ ಗ್ರಾಮ್ ನಲ್ಲಿ ಇರುವಂತ ನೆಕ್ಲೆಸ್ ಗಳೇನಾದ್ರೂ ಇಷ್ಟ ಆಯ್ತು ಅಂತ ಹೇಳಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನೋಡಿ ಕಾಂಟ್ಯಾಕ್ಟ್ ನಂಬರ್. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಅಂತ ಹೇಳಿದ್ರೆ ಇದಕ್ಕೆ ಪ್ರೈಸ್ ಎಷ್ಟಾಗುತ್ತೆ, ಮೇಕಿಂಗ್ ಚಾರ್ಜಸ್ ಏನಿರುತ್ತೆ ಪ್ರತಿಯೊಂದನ್ನು ಅವ್ರು ಹೇಳ್ತಾರೆ. ಸೊ ಇದ್ರದ್ದು ವೆಯ್ಟ್ ನ ನೋಡೋದಾದ್ರೆ 910 ಮಿಲಿ ಇದೆ. ಇದು ಕೂಡ ತುಂಬಾನೇ ಇನ್ನೊಂದು ಡಿಸೈನ್ ನೋಡ್ಕೊಂಡ್ ಬರೋಣ.
ಇವಾಗ ಚೆನ್ನಾಗಿದೆ.
ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಇದರಲ್ಲಿ ಕೂಡ ತುಂಬಾ ಕಲರ್ಸ್ ಕಾಂಬಿನೇಷನ್ಸ್ ಇದೆ ಅಂತಾನೆ ಹೇಳ್ಬೋದು. ರೆಡ್ ನೋಡುದ್ರಿ, ಗ್ರೀನ್ ನೋಡುದ್ರಿ, ಇಲ್ಲಿ ನೋಡಿ ಬ್ಲಾಕ್ ಕಲರ್ ಅಲ್ಲಿ ಯಾವ ರೀತಿಯಾಗಿ ಇದೆ ಅಂತ ಹೇಳ್ಬಿಟ್ಟು. ಸೊ ತುಂಬಾನೇ ಚೆನ್ನಾಗಿದೆ. 3 ಕಲರ್ಸ್ ಅವೈಲಬಲ್ ಇದೆ ಇದರಲ್ಲಿ. ಒಂದಕ್ಕಿಂತ ಒಂದು ತುಂಬಾನೇ ಅಟ್ರಾಕ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಇದ್ರದ್ದು ಒಂದೊಂದು ಹಾರದ್ದು ವೆಯ್ಟ್ ಬಂದು 1 ಗ್ರಾಮು 250 ಮಿಲಿ ಇರುವಂತದ್ದು ಅಂತ ಹೇಳಿದ್ರೆ ಜಸ್ಟ್ 1.25 ಗ್ರಾಮ್ಸ್ಗೆ ಈ ರೀತಿಯಾಗಿ ನೆಕ್ಲೆಸ್ ಅಥವಾ ಬೀಡ್ಸ್ ಹಾರ ಅಂತ ಹೇಳಿ ಕರಿತೀವಿ. ಸೊ ಈ ರೀತಿಯಾಗಿ ಸಿಗತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ನೆಕ್ಸ್ಟ್ ಗುಂಡಿನ ಹಾರನ ನೋಡೋಣ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದು ಕೂಡ ತುಂಬಾನೇ ಅಟ್ರಾಕ್ಟ್ ಆಗಿದೆ. ಇಷ್ಟು ದಿನ ನಾವು ಜೋಮಲ ಗುಂಡುಗಳು ಪ್ಲೇನ್ ನಲ್ಲಿ ಇರೋದನ್ನ ನೋಡ್ತಾ ಇದ್ವಿ. ಸೊ ಈ ಗುಂಡುಗಳು ಸ್ವಲ್ಪ ಡಿಫ್ರೆಂಟ್ ಆಗಿ ಡಿಸೈನ್ ಆಗಿ ಮಾಡಿದ್ದಾರೆ. ಅಂಡ್ ಗ್ರೀನ್ ಕಲರ್ ಥ್ರೆಡ್ ಹಾಕಿ ಮಾಡಿರುವಂತದ್ದು. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಇದು ಕೂಡ. ಅಂಡ್ ಇದು ಬಂದು ನಿಮ್ಗೆ 1 ಗ್ರಾಮ್ಗೆ 4 ಕೂಡ ಸಿಗತ್ತೆ, 3 ಕೂಡ ಸಿಗತ್ತೆ, 2 ಕೂಡ ಸಿಗತ್ತೆ. ಸೊ ಇದು ಸ್ವಲ್ಪ ಬಿಗ್ ಸೈಜ್ ಇರೋದ್ರಿಂದ 6 ಗ್ರಾಮ್ಸ್ ಇದೆ ಈ ಒಂದು ಹಾರ. ಸೊ ಖಂಡಿತವಾಗ್ಲೂ ನಿಮ್ಗೆ ಇದು ಇಷ್ಟ ಆಗತ್ತೆ ಅನ್ಕೊಂಡಿದೀನಿ. ಸೊ ಇಷ್ಟ ಆದ್ರೆ ನೀವು ಕೂಡ ಪರ್ಚೇಸ್ ಮಾಡಿ.
ಸೊ ಬನ್ನಿ, ನೆಕ್ಸ್ಟ್ ಡಿಸೈನ್ ನೋಡೋಣ. ಇದು ಕೂಡ ಗುಂಡು ನೆಕ್ಲೇಸ್ ಅಂತಾನೆ ಕರೆಯುವಂತದ್ದು. ನಿಮ್ಗೆ ತ್ರೀ ಲೇಯರ್ಸ್ ನಲ್ಲಿ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಮಧ್ಯದಲ್ಲಿ ಪೆಂಡೆಂಟ್ ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಇದ್ರದ್ದು ಪ್ಯೂರಿಟಿ ಬಂದು ನಿಮ್ಗೆ 916 ಹಾಲ್ಮಾರ್ಕ್ ನಲ್ಲೇ ಇರುವಂತದ್ದು. ಅಂಡ್ ಇವಾಗೆಲ್ಲ 1 ಗ್ರಾಮು, 1 ಗ್ರಾಮ್ ಗಿಂತ ಕಡಿಮೆ ಗ್ರಾಮ್ ನಲ್ಲಿ ಇರುವಂತ ನೆಕ್ಲೇಸ್ ನ ನೋಡ್ಕೊಂಡ್ ಬಂದ್ರಿ ಅಲ್ವಾ, ಅದು ಎಲ್ಲಾ ಕೂಡ ನಿಮ್ಗೆ 916 ಹಾಲ್ಮಾರ್ಕ್ ಸರ್ಟಿಫೈಡ್ ಆಗಿರುವಂತ ನೆಕ್ಲೇಸ್ ಗಳು. ಸೊ ಯಾವುದೇ KDM ಇಲ್ಲ ಇಲ್ಲಿ. ಓಕೆ ಫ್ರೆಂಡ್ಸ್, ಈ ಡಿಸೈನ್ ಕೂಡ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಅಂಡ್ ಇದು ನಿಮ್ಗೆ ಚೋಕರ್ ಹಾಕ್ತಿವಿ ಅಲ್ವಾ, ನೆಕ್ಗೆ ತುಂಬಾ ಸ್ಟಿಫ್ ಆಗಿ ಕೂರುತ್ತೆ ಅಲ್ವಾ, ಆ ರೀತಿಯಾಗಿ ಕೂರುವಂತ ನೆಕ್ಲೇಸ್ ಇದು. ಸೊ ಬ್ಯಾಕ್ ಸೈಡ್ ಇದಕ್ಕೆ ಥ್ರೆಡ್ ಟ್ಯಾಗ್ ನ ಕೊಟ್ಟಿರುವಂತದ್ದು. ವೆಯ್ಟ್ ನ ನೋಡೋದಾದ್ರೆ 13 ಗ್ರಾಮ್ಸ್ ಇದೆ ಇದು. ಆಕ್ಚುಲಿ 12.5ರಿಂದ 13 ಗ್ರಾಮ್ ಒಳಗಡೆ ಇರುವಂತ ವೆಯ್ಟ್, ಬಟ್ ನಾನಿಲ್ಲಿ 13 ಗ್ರಾಮ್ ಅಂತ ಹೇಳಿ ಮೆನ್ಷನ್ ಮಾಡಿದೀನಿ. ನಿಮ್ಗೆ ಇಷ್ಟ ಆದ್ರೆ ನೀವು ಕೂಡ ಪರ್ಚೇಸ್ ಮಾಡಿ. ಸೊ ಬನ್ನಿ, ಇವಾಗ ನೆಕ್ಸ್ಟ್ ಒಂದು ಥ್ರೆಡ್ ನೆಕ್ಲೇಸ್ ನ ನೋಡ್ಕೊಂಡ್ ಬರೋಣ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಸೊ ವೇರ್ ಮಾಡಿರೋದನ್ನೇ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಅಂಡ್ ಈ ರೀತಿ ನೆಕ್ಲೇಸ್ ಗಳು ನಿಮ್ಗೆ ಇಲ್ಲಿ ಮರೂನ್ ಕಲರ್ ಥ್ರೆಡ್ ಹಾಕಿದ್ದಾರೆ ಅಲ್ವಾ. ಸೊ ಮರೂನ್ ಕಲರ್ ಬದಲಾಗಿ ಗ್ರೀನ್ ಕಲರ್ಗೂ ಕೂಡ ಹಾಕಿಸ್ಕೋಬಹುದು ಅಥವಾ ಬ್ಲಾಕ್ ಕಲರ್ ಥ್ರೆಡ್ ಅಲ್ಲೂ ಕೂಡ ನೀವು ಮಾಡಿಸ್ಕೊಬಹುದು. ಇದೆಲ್ಲ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರುವಂತದ್ದು. ಅಂಡ್ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಇದೆ ನೋಡಿ. 14 ಗ್ರಾಮು ನೆಕ್ಲೇಸ್ ಇದೆ ಅಂಡ್ 4 ಗ್ರಾಮು ಇಯರಿಂಗ್ಸ್ ಇದೆ. ಸೊ ಇದೇ ರೀತಿ ಇರುವಂತ ಇನ್ನೊಂದು ಥ್ರೆಡ್ ನೆಕ್ಲೇಸ್ ನ ನೋಡ್ಕೊಂಡು ಬರೋಣ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೂಡ ರೆಡ್ ಕಲರ್ ಥ್ರೆಡ್ ನಲ್ಲಿ ಇರುವಂತದ್ದು. ಸೊ ಯಾವ ರೀತಿಯಾಗಿ ಇದೆ ಡಿಸೈನ್ ಅಂತ ನೋಡಿ. ಆಕ್ಚುಲಿ ಇಲ್ಲಿ ಮರ್ತ್ ಬಿಟ್ಟಿದೀನಿ ಇಯರಿಂಗ್ಸ್ ಇಡೋದು. ಸೊ ಇಯರಿಂಗ್ಸ್ ಕೂಡ ಸೇಮ್ ಇಲ್ಲಿ ಬಂದಿದೆ ಅಲ್ವಾ ಡಿಸೈನ್. ಸೊ ಇದೇ ರೀತಿ ಇಯರಿಂಗ್ಸ್ ಇದೆ ಅಂತ ಅನ್ಕೊಂಬಿಡಿ. ಸೊ ಈ ರೀತಿ ಥ್ರೆಡ್ ನೆಕ್ಲೆಸ್ ಗಳಿಗೆ ಮ್ಯಾಚಿಂಗ್ ಇಯರಿಂಗ್ಸ್ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ವೆಯ್ಟ್ ನ ನೋಡೋದಾದ್ರೆ 12 ಗ್ರಾಮ್ಸ್ ನೆಕ್ಲೆಸ್ ಇದು. ಸೊ ಬನ್ನಿ, ಇವಾಗ ನೆಕ್ಸ್ಟ್ ಒಂದು ಸ್ಟೋನ್ ನೆಕ್ಲೆಸ್ ನ ನಾನು ನಿಮ್ಗೆ ತೋರಿಸ್ತೀನಿ. Red colour stone with pearl beads necklace ಅಂತಾನೆ ಹೇಳ್ಬೋದು. ಸೊ ತುಂಬಾ ಜನ ಲೈಕ್ ಮಾಡ್ತೀರಾ ಇದನ್ನ. ಸೊ ಇದೆಲ್ಲ ನಿಮ್ಗೆ ಲೈಕ್ ವೆಯ್ಟ್ ಜಾಸ್ತಿನೇ ಬರತ್ತೆ, ಸ್ಟೋನ್ ಇರೋದ್ರಿಂದ ವೆಯ್ಟ್ ಜಾಸ್ತಿ ಬರತ್ತೆ. ಇನ್ನ ಎಮರಲ್ಡ್ ನೆಕ್ಲೆಸ್ ಅಂತ ಬರುತ್ತೆ, ಅದು ಸ್ವಲ್ಪ ವೆಯ್ಟ್ ಲೆಸ್ ಬರುವಂತದ್ದು. ಸೊ ಇದ್ರದ್ದು ವೆಯ್ಟ್ ಇಲ್ಲಿ ನೋಡ್ತಾ ಇದ್ದೀರಲ್ವಾ, 25 ಗ್ರಾಮು 390 ಮಿಲಿ ಇದೆ. ಸೊ ಇದಕ್ಕೂ ಕೂಡ ನೀವು ಮ್ಯಾಚಿಂಗ್ ಇಯರಿಂಗ್ಸ್ ಇದೇ ರೀತಿ ಮಾಡಿಸ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಇದು ಎಮರಲ್ಡ್ ನೆಕ್ಲೆಸ್. ಸೊ ಇದರಲ್ಲಿ ಗ್ರೀನ್ ಕಲರ್ ಎಮರಲ್ಡ್ ಹಾಕಿರುವಂತದ್ದು. ಇದೆಲ್ಲ ನಾನು ಮುಂಚೆನೆ ಹೇಳ್ದಾಗೆ ತುಂಬಾ ವೆಯ್ಟ್ ಲೆಸ್ ಬರುವಂತದ್ದು, ಸ್ಟೋನ್ಗಳು ವೆಯ್ಟ್ ಜಾಸ್ತಿ ಬಂದ್ಬಿಡುತ್ತೆ. ಇದ್ರಲ್ಲೂ ಕೂಡ ಗ್ರೀನ್ ಕಲರ್ ಏನ್ ನೋಡ್ತಾ ಇದೀರೋ, ಸೇಮ್ ಅಲ್ಲಿ ನಿಮ್ಗೆ ಪಿಂಕ್ ಕಲರ್ ಕೂಡ ಅವೈಲಬಲ್ ಇದೆ ಅಂಡ್ ರೆಡ್ ಕಲರ್ ಕೂಡ ಅವೈಲಬಲ್ ಇದೆ. ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೋ ಆ ಕಲರ್ ನಲ್ಲಿ ಇದೇ ರೀತಿ ಜ್ಯುವೆಲ್ರಿನ ಮಾಡಿಸ್ಕೊಬಹುದು. ಸೊ ಇದೆಲ್ಲ ವೆಯ್ಟ್ ನ ನೋಡೋದಾದ್ರೆ ನೆಕ್ಲೆಸ್ ವೆಯ್ಟ್ ಬಂದು ನಿಮ್ಗೆ 5 gram 671 milli ಇದೆ. ಸೊ ಇಯರಿಂಗ್ಸ್ ವೆಯ್ಟ್ ಬಂದು 2 ಗ್ರಾಮು 850 ಮಿಲಿ ಇದೆ. ಸೊ ನಿಮ್ಗೆ 10 ಗ್ರಾಮ್ಸ್ ಕೂಡ ಆಗೋದಿಲ್ಲ ಇದು. ಸೊ ಖಂಡಿತವಾಗ್ಲೂ ವಿತ್ ಇನ್ 10 ಗ್ರಾಮ್ಸ್ಗೆ ಇಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸುವಂತ ನೆಕ್ಲೆಸ್ ಸೆಟ್ ನಿಮ್ಗೆ ಸಿಕ್ಬಿಡತ್ತೆ. ಇಷ್ಟ ಆದ್ರೆ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂಡ್ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗ್ ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.